ಹ್ಞೂ ರೀ ಮುತ್ತೇರಿ ಹತ್ತು ಅಂದು ಹೋಗಿ ಸ್ನಾನ ಮಾಡ್ಕೊಂಡು ಹೋಗಿ ಪೂಜೆ ಕೂತೇನ. ಅವನು ಬಂದು ಇದ್ರಿಗೆ ಕೂತ, ನಾನು ನೀರು ಹಾಕಿದೆ, ಅವನು ನೀರು ಹಾಕದ, ನಾನು ವಿಭೂತಿ ಹಚ್ಚಿದೆ, ಅವನು ವಿಭೂತಿ ಹಚ್ಚದ, ನಾನು ಹೂವು ಪತ್ರಿ ಏರ್ಸಿದೆ, ತಾನು ಹೂವು ಪತ್ರಿ ಏರ್ಸದ. ಇಟ್ಟೆಲ್ಲ ಆಗೋದ್ರಾಗ ಅಲ್ಲಿ ಏನಾಯಿತು, ಇದ್ರ ಸಮಯ ಇತ್ತಲ್ಲ ದೀಪ, ದೀಪ ಆರ್ತು, ಗಾಳಿಗಿಂದ ಸಮಯ ಶಾಂತ ಆಯ್ತು. ಆದ ಕೂಡ ನಾನಂದೆ, ಅವ ನನಗೆ ಹೆಂಗೆ ಮಾಡ್ತೆ, ಹ್ಞೂ ಹ್ಞೂ ದೀಪ ಹಚ್ಚತ್ ನಾ ಅನ್ನಕತ್ತೀನಿ, ಅವ ಇದ್ರ ಹ್ಞೂ ನಾ ಅಂದೆ ಹ್ಞೂ ಹತ್ನ, ಅವ ಇದ್ರ ಅವ ಹ್ಞೂ ಹ್ಞೂ ಮಾಡ. ಇದ್ರಿಗೆ ಒಂದು ಹೂವು ಇತ್ತು, ಹ್ಞೂ ಮಾಡಿದೆ, ಹೂವು ತೊಗೊಂಡು ಅದಕ್ಕೆ ತಲೆಗೆ ಹೊಡೆದು ದೀಪ ಹಚ್ಚು ಅಂದೆ. ಅಂದ ಕೂಡ ನಾವು ಆ ಕಡೆ ಈ ಕಡೆ ನೋಡೋದು ಹೂವು ಇದ್ದಿದ್ದಿಲ್ಲ, ಇದ್ರಿಗೆ ಗಂಟಿತ್ತಲ್ಲ, ಗಂಟಿತ್ತು ಹಿಂಗೆ ಮಾಡೋದು. ಇಲ್ಲಿ ಹಡಿಮ ಕಚ್ಚದ್ ನೋಡ್ರಿ, ಅದು ಅದು ಹುಡುಗ ಹೊಡೆದಿದ್ದೆ. ಹೆಂಗೆ ಮಾಡ್ತ. ಹಾಂ, ಪೂಜೆ ಕಲಿಸೋದು ಭಾಳ ಹೈರಾಣ ಪಾಪ. ಇವಾಗ ಗುರುಗಳಿಂದ ಲಿಂಗ ದೀಕ್ಷೆ ಅಂತಕ್ಕಂಥ ಇನ್ನೂ ಒಂದು ಮಾತು ಹೇಳ್ತೀನಿ ನಾನು ನಿಮ್ಮ ಬಸವಣ್ಣವ್ರ ಬಗ್ಗೆ ಹೇಳಕತ್ತೀನಿ ನಾನು ನಿಮಗೆ. ಯಾವಾಗಿಂದ ಬಸವಣ್ಣಗಿಂದ ಮುಂಜಿ ಮಾಡಕ್ಕಿಂತ ತಯಾರು ಮಾಡಿದ್ರು. ಬಸವಣ್ಣಂದ ಅಪ್ಪಾಜಿ ನಂದು ಒಬ್ಬಂದೇ ಮಾಡ್ತೀರಿ ಅನ್ನೋ ಹೊತ್ತು ಕೇಳ್ದ ಮುಂಜಿ. ಅವಾಗಿಂದ ಮಾದರಸರಂತಾರ, ಮತ್ತು ನೀ ಇರೋ ಒಬ್ಬನೇ ಮಗ, ಮತ್ತು ನಿಂದು ಒಬ್ಬಂದೇ ಮಾಡ್ಬೇಕಲ್ಲಪ್ಪ ಅಂದ. ಅವಾಗಿಂದ ಬಸವಣ್ಣನ ಜ್ಞಾನ ನೋಡ್ರಿ, 8 ವರ್ಷದ ಮಗನಿಗೆ ಬಸವಣ್ಣಂತಾನೆ, ಅಪ್ಪಾಜಿ ನನಗಿಂತ ಮೊದಲಂದ ನಮ್ಮ ಅಕ್ಕ ಹುಟ್ಟ್ಯಾಳಲ್ಲ ನಾಗಮ್ಮ, ಮತ್ತು ಅಕ್ಕಿಗೆ ಮುಂಜಿ ಮಾಡಿರಿ ಏನು ಅಂದ. ಅವನಿಗೇನು ಗೊತ್ತಿರಪ್ಪ ಬಸವಣ್ಣ, ಮತ್ತು ನಮ್ಮ ಅಕ್ಕ ಅದಾಳಲ್ಲ, ನನಗಿಂತಲೂ 10 ವರ್ಷದಿಂದ ದೊಡ್ಡಕ್ಕೆ ಅದಾಳೆ, ಮತ್ತು ನಮ್ಮ ಅಕ್ಕನಿಂದ ಮುಂಜಿ ಮಾಡಿರಿ ಏನಂತಕೊಂಡದ ಕೇಳಿದಾಗ ಮಾದರಸರಂತಾರೆ, ಹುಚ್ಚು ಬಸವಣ್ಣ, ಅದು ಹೆಣ್ಮಕ್ಳಿಗೆ ಅಂದ ಮುಂಜಿ ಮಾಡಕ್ಕೆ ಬರಲ್ಲ, ಹೆಣ್ಮಕ್ಳಿಗೆ ಮುಂಜಿ ಮಾಡಕ್ಕೆ ಬರಲ್ಲ, ಕೇವಲ ಪುರುಷರಿಗೆ ಮಾತ್ರ ಅಂದ ಮುಂಜಿ ಮಾಡಕ್ಕೆ ಬರ್ತದೆ. ಬ್ರಾಹ್ಮಣ ಧರ್ಮದೊಳಗೆ ನಿಮ್ಗೊಂದು ಒಂದು ಪದ್ಧತಿ ಅದ ಏನ್ರಿ, ಹೆಣ್ಮಕ್ಳಿಗೆ ಕಿವ್ಯಾಗಂದ ಹೆಂಗೆ ನಾವು ಮಂತ್ರ ಅಂತಕ್ಕಂಥ ಹೇಳ್ತೀವಲ್ಲ ಏನ್ರಿ, ನಮ್ಮ ವೀರಶೈವ ಲಿಂಗಾಯತ ಧರ್ಮದೊಳಗೆ ನಾವು ಹೆಂಗಂದ ಲಿಂಗ ದೀಕ್ಷೆ ಮಾಡಿ ಕಿವ್ಯಾಗಿಂದ ಮಂತ್ರ ಹೇಳ್ತೀವಲ್ಲ, ಹಂಗೆ ಹೆಣ್ಮಕ್ಳಿಗೆ ಮಂತ್ರನೂ ಕೂಡ ಅವ್ರ ಕಿವ್ಯಾಗ ಬೀಳಬಾರ್ದತ್ತು, ಮಂತ್ರ ಮೈಲಿಗೆ ಹಾಕದಂತ ಬ್ರಾಹ್ಮಣ ಧರ್ಮದೊಳಗೆ ಅವ್ರದ್ದು ಮಂತ್ರ ಇರ್ತದೆ. ನೀವು ಕೇಳಿರ್ತೀರಿ, ಇದೇ ಅನ್ನೋದು ನಿಮ್ಗೆ ನೆನಪಿಲ್ಲ ಅಟೆ. ಓಂ ಭೂರ್ ಭುವ ಸ್ವಃ ತತ್ಸವಿ ತುರ್ವರೆ ಅಣ್ಣ, ನೀವು ಕೇಳಿರ್ತಿರಲ್ಲ, ಕ್ಯಾಸೆಟ್ ಅದೆಲ್ಲ ಕೇಳಿರ್ತಿರಲ್ಲ, ಅದೇ ಮಂತ್ರ. ಅವರು ಹೆಣ್ಮಕ್ಳಿಗೆ ಕಿವ್ಯಾಗಿ ಬಿದ್ದೇನದ ಮಂತ್ರದ ಮೈಲಿಗೆ ಹಾಕದಂತಾರೆ. ಹೆಣ್ಮಕ್ಳಿಗೆ ಅಂದ ಮುಂಜಿ ಮಾಡಂಗಿಲ್ಲ, ಹೆಣ್ಣು ಮಕ್ಕಳಿಗೆ ಅಂದ ಮಂತ್ರ ಉಪದೇಶ ಮಾಡಂಗಿಲ್ಲ, ಹೆಣ್ಣು ಮಕ್ಕಳಂದ ಯಾವುದೇ ಅಂದ ಈ ಮಂತ್ರ ಪಠಣ ವೈದಿಕ ಇವು ಯಾವ ಕೂಡ ಮಾಡುವಂಗಿಲ್ಲ. ಯಾವಾಗಿಂದ ಬಸವಣ್ಣ ಅಂದ, ಅಪ್ಪಾಜಿ ನನಗಿಂತಲೂ ದೊಡ್ಡವಳದಾಳೆ ಅಕ್ಕ, ಮತ್ತು ಅವಳಿಗೆ ಅಂದ ಲಿಂಗ ದೀಕ್ಷೆ ಇದೆ ಅಂತ್ವಿ, ಅಯ್ಯ ಮುಂಜಿ ಮಾಡಂಗಿಲ್ಲ ಮಾಡಿಲ್ಲ ಅಂತೀರಿ, ಮತ್ತು ನನಗೆ ಅಂದ ಮುಂಜಿ ಅಂದ. ಅದು ಹೆಣ್ಣು ಮಕ್ಕಳಿಗೆ ಅಂದ ಮುಂಜಿ ಮಾಡಕ್ಕೆ ಬರಲ್ಲ ಬಸವಣ್ಣ, ಕೇವಲ ಅಂದ ಪುರುಷರಿಗೆ ಮಾತ್ರ ಅಂದ ಮಾಡಕ್ಕೆ ಬರ್ತದೆ. ಅವ ಅಂದ, ಇದೇನು ಧರ್ಮ ಅಂದ ಬಸವಣ್ಣ. ವಯಸ್ಸು ಎಟ್ರಿ, 8 ವರ್ಷದ ಮಕ್ಕಳು.
ಏನ್ರಿ ನಮ್ಮ ಮಕ್ಕಳ ಜ್ಞಾನಕ್ಕೆ ಅವತ್ತಿನ ದಿನಮಾನದ ಮಕ್ಕಳ ಜ್ಞಾನಕ್ಕೆ ಅಂದ್ರೆ ವ್ಯತ್ಯಾಸ ಕಂಡ್ಕೋರಿ. ಇವತ್ತಿನ ಮಕ್ಕಳಿಗೆ ಅಂದ್ರೆ ಗುರು ಗೊತ್ತಿಲ್ಲ, ದೇವರು ಗೊತ್ತಿಲ್ಲ, ಧರ್ಮ ಗೊತ್ತಿಲ್ಲ, ಯಾವುದು ಕೂಡ ಗೊತ್ತಿಲ್ಲ. ಇನ್ನ 10 ವರ್ಷ ಆಗಿರಂಗಿಲ್ಲ, ಆಗಲೇ ಸೊಂಡೆಗೆ ಗುಟ್ಕ ಚೀಟ್ ಹಿಡ್ಕೊಂಡಂತ ತಿರುಗ್ಲಿಕತ್ತಾರಲ್ರಿ. ಅವತ್ತಿನ ದಿನಮಾನದಾಗ ನಾವು ಸಣ್ಣವರಿದ್ದಾಗ 5 ಪೈಸೆ ಕೊಟ್ರೆ ದೊಡ್ಡ ಖುಷಿ ನಮಗ. 5 ಪೈಸೆ, ಅದು 5 ಪಾಪಡಿ ಬರ್ತಿದ್ದು. 5 ಬಟ್ಟೆಗೊಂದು ಹಾಕೊಂಡು ತಿನ್ಕೋ ತಿರುಗಾಡ್ತಿದ್ವಿ. ದೊಡ್ಡ ಡಿಮಾಂಡ್ ನಮ್ದು. 5 ಪೈಸೆ ಕೊಟ್ರೆ 5 ಪಾಪಡಿ ಬಟ್ಟೆಗೆ ಹಾಕೊಂಡು ತಿರುಗಾಡಕತ್ರ ದೊಡ್ಡ ಡಿಮಾಂಡ್. ಅದ್ರಾಗ ಗೆಳೆಯರು ನನಗೊಂದು ಕೊಡು ನನಗೊಂದು ಕೊಡು ಅಂತಿದ್ರು. ಒಂದು ಬಟ್ಟೆ ಪಾಪಡಿ. ಈಗ 1000 ರೂಪಾಯಿ ಮಕ್ಕಳಿಗೆ ಏನು ಇಲ್ಲ ಈಗ. ಅವಾಗ 5 ಪೈಸೆಗೆ ಆಟ ಕಿಮ್ಮತ್ತಿತ್ತು ಏನ್ರಿ. ಅವತ್ತಿನ ದಿನಮಾನದಾಗಿಂದ ತಂದೆ ತಾಯಿನೂ ಕೂಡ ಅದೇ ರೀತಿಯಾಗಿ ಸಂಸ್ಕಾರ ಕೊಡ್ತಿದ್ರು. ಸಾಲಿ ಒಳಗಿನ ಮಾಸ್ತರ್ನು ಕೂಡ ಹಾಗೆ ಸಂಸ್ಕಾರ ಕೊಡ್ತಿದ್ರು. ಮಕ್ಕಳಿಗೆ ಹೊಡಿತಿದ್ರು. ಅವತ್ತು ಹೊಡೆದೇವರು ಯಾರು ಹೊಡೆಸ್ಕೊಂಡ್ರಲ್ಲ ಅವರೇ ದೊಡ್ಡ ವ್ಯಕ್ತಿ ಆಗ್ಯಾರ. ಈಗ ಅಪ್ಪಿತಪ್ಪಿ ಮಾಸ್ತರ್ ಹೊಡ್ಲಿಕ್ಕೆ ಹೋದ್ರೆ ಮಾಸ್ತರ್ ಮೇಲೆ ಕೇಸ್ ಮಾಡ್ಲಕತ್ತಾರ. ಹಾಂ ಹಾಂ ಕೇಸ್ ಮಾಡಕತ್ತಾರ. ಅವತ್ತಿನ ಜ್ಞಾನಿಯಲ್ಲಿ ಇವತ್ತಿನ ಜ್ಞಾನಿಯಲ್ಲಿ. 8 ವರ್ಷದ ಮಗ ಬಸವಣ್ಣ ಅಂತಾನೆ, ಅಪ್ಪಾಜಿ ಇದು ಎಂಥ ಧರ್ಮ ಹತ್ಕೊಂಡು ಕೇಳಕತ್ತ ತಂದೆಗೆ. ಅಲ್ಲ, ಹೆಣ್ಣಿಗೆಂದ ಮುಂಜಿ ಮಾಡಂಗಿಲ್ಲ, ಕೇವಲ ಅಂದ ಗಂಡಿಗೆ ಮಾತ್ರ ಅಂದ ಮುಂಜಿ ಮಾಡ್ತಿರಲ್ಲ, ಇದು ಎಂಥ ಧರ್ಮ ಇದು? ಹೆಣ್ಣಿಗೊಂದು ಧರ್ಮ ಬ್ಯಾರೇನೆ, ಗಂಡಿಗೊಂದು ಧರ್ಮ ಬ್ಯಾರೇನೆ, ಇಂಥ ಧರ್ಮನ ತಗ ನನಗೆ ಬೇಕಾಗಿಲ್ಲ ಹತ್ತಿಕೊಂಡಂದ. ಮಾದ್ರಸನಂತರ ಇಲ್ಲ, ನೀವು ಮುಂಜಿ ಮಾಡ್ಕೊಳ್ಳೇಬೇಕು ಅಪ್ಪಾಜಿ, ಮಾಡೋದಿತ್ತು ಅಂದ್ರೆ ನಮ್ಮ ಅಕ್ಕನಿಗೂ ಮಾಡ್ರಿ ನನಗೂ ಮಾಡ್ರಿ, ಒಂದು ವೇಳೆ ಈ ಮುಂಜಿನ ಮಾಡೋದೇ ಇತ್ತು ಅಂತ ತಿಳ್ಕೊಂಡಂದ್ರ ನಮ್ಮ ಇಬ್ಬರಿಗೆ ಮಾಡ್ರಿ, ಇಲ್ಲಾಂದ್ರೆ ಅಂದ ನಾನು ಕೂಡ ಮುಂಜಿ ಮಾಡ್ಕೊಳಂಗಿಲ್ಲ ಅಂದ. ಯಾವಾಗ ಅಂದ ಮುಂಜಿ ಮಾಡ್ಕೊಳಂಗಿಲ್ಲ ತಂದಾಗ, ಬಸವಣ್ಣ ನಾ ಈ ಬ್ರಾಹ್ಮಣ ಧರ್ಮದ ಯಾವ ಅಧ್ಯಕ್ಷ ಇರ್ತಕ್ಕಂಥವ ನಾನು, ಇವತ್ತು ನನ್ನ ಮಗನನ್ನ ಮುಂಜಿ ಮಾಡ್ಕೊಳಂಗಿಲ್ಲ ತಿಳ್ಕೊಂಡ್ರ ಏನ್ರಿ ನನಗೆ ಎಲ್ಲ ಬ್ರಾಹ್ಮಣ ಸಮಾಜ ನನ್ನನ್ನು ಬಯಸ್ಕರಂದ ಹಾಕ್ತದೆ, ಅದಕ್ಕೆ ನೀನು ಮುಂಜಿ ಮಾಡ್ಕೊಳ್ಳೇಬೇಕು. ಒಂದು ವೇಳೆ ಮುಂಜಿ ಒಲ್ಲೆ ಎತ್ತುಕೊಂಡಂದ್ರ ನನ್ನ ಮನೆಯಾಗ ನಿನಗೆ ಜಾಗಿಲ್ಲ ತಿಳ್ಕೊಂಡಂದ. ಯಾವಾಗ ಅಂದ ಬಸವಣ್ಣ ವಿಚಾರ ಮಾಡ್ತಾನೆ. ಯಾವಾಗ ಅಂದ 8 ವರ್ಷದ ಮಗ ಬಸವಣ್ಣ ಯಾವಾಗಂದ ಮುಂಜಿ ಮಾಡ್ಕೊಂಡ್ರೆ ಮಾತ್ರ ಈ ಮನೆಗಂದ ಇರ್ಲಕ್ಕಂದ ಅವಕಾಶ ಇದೆ, ಒಂದು ವೇಳೆ ಮುಂಜಿ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಈ ಮನೆಗಂದ ನಿನಗೆ ಜಾಗ ಇಲ್ಲ ತಿಳ್ಕೊಂಡು ತಂದು ಹೇಳಿದಾಗ ಅವಾಗಂದ ಬಸವಣ್ಣ ಅಂದ, ಅಪ್ಪಾಜಿ ನಾನು ಈ ಮನಿನೇ ಬಿಟ್ಟು ಹೋಗ್ತೇನೆ ಬರ್ತಾಗಿ ಮುಂಜಿ ಮಾಡ್ಕೊಳಂಗಿಲ್ಲ ಅಂದ. ನೋಡ್ರಿ, 8 ವರ್ಷದ ಮಗನಿಗೆ ಎಂಥ ಜ್ಞಾನ. ಅವತ್ತಿನ ದಿನಮಾನದೊಳಗಂದ ಏನ್ರಿ ಒಬ್ಬ ಒಂದು ಮಗುವಿಗೆಂದ ಜ್ಞಾನ ಎಂಥದ್ದು ನೀಡ್ತಿರ್ತಾರೆ. ಯಾವಾಗಂದ ಹೆಣ್ಣಿಗೊಂದು ಧರ್ಮ, ಗಂಡಿಗೊಂದು ಧರ್ಮ, ಇದು ಹೆಣ್ಣ ಗಂಡ ಅನ್ನುವಂಥ ಭೇದ ಭಾವ ಮಾಡ್ತಕ್ಕಂಥ ಈ ಧರ್ಮನೇ ಬೇಕಾಗಿಲ್ಲ. ಬಸವಣ್ಣ ಏನು ಹುಡುಕ್ಲಕತ್ತ ತಗೊಂಡು ಕೇಳಿದ್ರೆ ಸರ್ವರನ್ನು ಸಮಾನ ದೃಷ್ಟಿಯೊಳಗಿಂದ ಕಾಣತಕ್ಕಂಥ ಧರ್ಮ ಬೇಕು. ಹೆಣ್ಣ ಗಂಡ ಅನ್ನುವಂಥ ಭೇದ ಇಲ್ಲ ಏನ್ರಿ, ಶ್ರೀಮಂತಿಗೆ ಬಡತನ ಅನ್ನುವಂಥ ಭೇದ ಇಲ್ಲ, ಆ ಜಾತಿ ಈ ಜಾತಿ ಅನ್ನುವಂಥದ್ದಿಂದ ಮೇಲು ಕೀಳುಗಳ ಸಂಬಂಧ ಇರದೇ ಇರ್ತಕ್ಕಂಥ ಸರ್ವರನ್ನು ಕರೆದಂದ ಪ್ರೀತಿ ಮಾಡ್ತಕ್ಕಂಥ ಯಾವುದಾದ್ರೂ ಕೂಡ ಧರ್ಮ ಇತ್ತು ಅಂದ್ರೆ ಅಂಥ ಧರ್ಮವನ್ನು ಸ್ವೀಕಾರ ಮಾಡ್ತೀನಿ ತಿಳ್ಕೊಂಡು ಬಸವಣ್ಣ ವೀರಶೈವ ಲಿಂಗಾಯತ ಧರ್ಮವನ್ನು ಸ್ವೀಕಾರ ಮಾಡ್ದ. ಏನ್ರಿ, ವೀರಶೈವ ಲಿಂಗಾಯತ ಧರ್ಮವನ್ನು ಸ್ವೀಕಾರ ಮಾಡ. ಅವತ್ತಿನ ದಿನಮಾನದೊಳಗೆ ಯಾವ ಜಾತಿ ಇಲ್ಲ, ಯಾವ ಕುಲಗಳಿಲ್ಲ.
ನೋಡ್ರಿ, 8 ವರ್ಷದ ಮಗನಿಗೆ ಎಂಥ ಜ್ಞಾನ. ಇವತ್ತು ನಮ್ಮ ವೀರಶೈವ ಲಿಂಗಾಯತ ಧರ್ಮದೊಳಗ ಇವತ್ತು ನಾವು ಲಿಂಗ ಹೆಣ್ಣು ಮಕ್ಕಳು ಕಟ್ಕೋಬೋದು, ಗಂಡಸು ಮಕ್ಕಳು ಕಟ್ಕೋಬೋದು. ಬರೇ ಲಿಂಗಾಯತರ ಕಟ್ಕೋಬೇಕು, ಬರೇ ಬಣಜಿಗರ ಕಟ್ಕೋಬೇಕು, ಬರೇ ಪಂಚಮಸಾಲರ ಕಟ್ಕೋಬೇಕಂತ ಅನ್ನೋದೇನಿಲ್ಲ. ಸರ್ವ ಧರ್ಮದವರು ಕೂಡ ಲಿಂಗ ದೀಕ್ಷೆ ಅಂತ ತೆಗೆದು ಮಾಡ್ಕೊಳಕ್ ಬರ್ತದೆ. 12ನೇ ಶತಮಾನದಾಗ ಮಾಡ್ಕೊಂಡ್ರಲ್ರಿ ಡೋಹಾರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ, ಮೇದಾರದ ಕೇತಯ್ಯ, ಅಂಬಿಗರ ಚೌಡಯ್ಯ, ನೂಲಿಯ ಚಂದಯ್ಯ, ಎಷ್ಟು ಮಂದ್ರಿ ಇವರೆಲ್ಲರೂ ಕೂಡ ಲಿಂಗ ದೀಕ್ಷೆ ಅಂತ ತೆಗೆದು ಮಾಡ್ಕೊಂಡ್ರು. ಬಸವಣ್ಣ ಎಲ್ಲರ ಮನೆತನಕ್ಕೂ ಕೂಡ ಹೋಗಿಲ್ಲ, ಎಲ್ಲರನ್ನೂ ಕೂಡ ಕರ್ಕೊಂಡಿಲ್ಲ. ಯಾರು ಲಿಂಗ ತತ್ವವನ್ನು ಯಾರು ನಡೀತಿರ್ತಾರಲ್ಲ ಅಂಥವ್ರಿಗೆ ಮಾತ್ರ ಅಂತ ಕರೆದ ಹೊರತಾಗಿ ಎಲ್ಲ ಜಾತಿಯವ್ರನ್ನಂದ ಬಂದವರಿಗೆಲ್ಲ ಒಳಗೆ ತೋಳಿಲ್ಲ. ಏತಿಲ್ರಿ, ಅವತ್ತಿನ ದಿನಮಾನದಾಗಿಂದ ಕಟ್ಟಾಗಿತ್ತು ಅಲ್ರಿ. ಬಸವಣ್ಣನ ಮನೆತನದೊಳಗಿಂದ ಒಳಗೆ ಹೋಗ್ಬೇಕಾಗಿತ್ತು ಅಂತಂದ್ರೆ ಹಣಿ ಮೇಲದ ವಿಭೂತಿ, ಕೊರಳಾಗಿಂದ ಇಷ್ಟಲಿಂಗ ಇದ್ರೆ ಮಾತ್ರ ಆ ಮನೆಗಿಂದ ಪ್ರವೇಶ ಮಾಡ್ತಿದ್ರು ಹೊರತಾಗಿ ಲಿಂಗ ಇರದೇ ಇದ್ರಿಂದ ಆ ಮನೆತನದಾಗಿಂದ ಬಿಡ್ತಿದ್ದಿಲ್ಲ. ಇವತ್ತು ನಿಮ್ಮ ನೋಡ್ಲಕ್ಕೆ ಸಿಗ್ತದ. ಇಲ್ಲಿ ಸೊಲ್ಲಾಪುರದೊಳಗೆ ಏನ್ರಿ ಅಮ್ಮರು ಮಠ ಅದ. ಯಾರಮ್ಮರು? ಇಲ್ಲೇ ನಮ್ಮ ನಲವತ್ವಾಡ ವೀರೇಶ್ವರ ಶರಣರ ಏನ್ರಿ ಮಗಳ ಮಠ ಅದ ಇಲ್ಲಿ ಸೊಲ್ಲಾಪುರಕ್ಕೆ. ಇವತ್ತೂ ಕೂಡ ನೀವು ಆ ಮಠದಾಗಿಂದ ಹೋಗ್ಬೇಕಾಗಿತ್ತು ಅಂದ್ರೆ ಕೊರಳಾಗ ಲಿಂಗ ಇದ್ರೆ ಮಾತ್ರ ಒಳಗೆ ಬಿಡ್ತಾರೆ. ಹಣಿ ಮೇಲಿಂದ ವಿಭೂತಿ, ಕೊರಳಾಗಿಂದ ಲಿಂಗ, ಕೊರಳಾಗಿಂದ ರುದ್ರಾಕ್ಷಿ ಇದ್ರೆ ಮಾತ್ರ ಆ ಮಠದ ಒಳಗಿಂದ ಬಿಡ್ತಾರೆ. ಅಪ್ಪಿತಪ್ಪಿ ನೀವೆಂದ ಹಂಗೆ ಮೋಸ ಮಾಡಿ ಅಂದ ಒಳಗೊಂದು ಹೋದ್ರಿ, ನೀವು ಊಟಕ್ಕೆ ಕೂತ್ರಿ ಅಂತ ತಿಳ್ಕೊಂಡಂದ್ರೆ ಬರೋಬ್ಬರಿ ಆ ಪಂಕ್ತಿಗೆ ಬರ್ತಾರೆ ಅವ್ರು ಅಮ್ಮರು. ಬಂದು ಅಪ್ಪ ನೀವು ಲಿಂಗ ತೆಗೀರಿ, ಸ್ವತಃ ತಮ್ಮ ಕೈ ಮುಟ್ಟಿ ಅವರೆಲ್ಲ ಲಿಂಗಗಳಿಗೆ ಪೂಜೆ ಮಾಡ್ತಾರೆ. ಎಷ್ಟು ನಿಯಮಗಳ್ರಿ ಅವಾಗ. ಈ ಮಠ ಮಾನ್ಯ ಶರಣರ ಸಂತರ ಮನೆಗಳಿಗೆ ಎಲ್ಲರೂ ಕೂಡ ಯಾರು ಬೇಕಾದರೂ ಸಿಕ್ಕೋರು ಅಂತ ಹೋಗುದಿಲ್ಲ. ಬಸವಣ್ಣ ಕೂಡ ಸಿಕ್ಕವರಿಗೆ ಕೂಡ ಒಳಗೆ ತಗೊಂಡಿಲ್ಲ. ಯಾರು ನಮ್ಮ ವೀರಶೈವ ಲಿಂಗಾಯತ ಧರ್ಮದ ಪದ್ಧತಿಗೆ ಅನುಗುಣವಾಗಿ ಯಾರು ಲಿಂಗ ದೀಕ್ಷೆ ಮಾಡ್ಕೊಂಡಾರೋ, ಯಾರಂದ ಸದಾಕಾಲ ಅಂದ ತ್ರಿಕಾಲ ಲಿಂಗ ಪೂಜೆ ಮಾಡ್ಕೋತಿರ್ತಾರೋ ಅಂಥವ್ರು ಮಾತ್ರ ಅಂದ ಒಳಗೆ ಕರ್ಕೊಂಡೆ ಹೊರತಾಗಿ ಎಲ್ಲರನ್ನು ಕೂಡ ಒಳಗೆ ತೋಳಿಲ್ಲ. ಇದು ನಮ್ಮ ಧರ್ಮದ ಸಿಂಬಲ್ ಇದೆ ಏನ್ರಿ. ಆಯಾ ಧರ್ಮಕ್ಕೆ ಅಂದ ಒಂದೊಂದು ಸಿಂಬಲ್ಗಳದಾವಲ್ಲ, ಹಂಗೆ ನಾವು ವೀರಶೈವ ಲಿಂಗಾಯತರನ್ನು ಸುಗೋಬೇಕಾಗಿತ್ತು ಅಂದ್ರೆ ನಮ್ಮ ಸಿಂಬಲ್ ಏನ್ರಿ ಎತ್ತುಕೊಂಡದ ಕೇಳಿದ್ರ ಕೊರಳಾಗಿಂದ ಇಷ್ಟಲಿಂಗ ಇದ್ದರೇ ಅದು ನಾವು ವೀರಶೈವ ಲಿಂಗಾಯತರ ಅನ್ಸ್ಕೋತೀವಿ ಹೊರತಾಗಿ ಇಲ್ಲ ಇದ್ರಿ ವೀರಶೈವ ಲಿಂಗಾಯತರ ಅನ್ಸ್ಕೊಳ್ಳಲ್ಲ. ಈಗ ಎಲ್ಲಾರು ಏನ್ರ ಆಗಿ ಸತ್ತಿತ್ತ ತಿಳ್ಕೊರಿ, ಹಿಂಗೆ ನೋಡ್ತಾರ ದಾಡಿ ಗಿಡಿ ಇತ್ತು ಅಂತ ತಿಳ್ಕೊಂಡ್ರೆ ಓಹೋ ಇದು ಮುಸ್ಲಿಮ್ರದಂತ, ಹೌದಲ್ರಿ. ಜನಿವಾರ ನೋಡಿದ್ರಂದ್ರೆ ಏ ಇದು ಬ್ರಾಹ್ಮಣರದಾದ್ರಿ ಅಂತಾರೆ. ಅಂದ್ರೆ ಅವ್ರ ಧರ್ಮ ಪದ್ಧತಿ ಗುಣ ಮಣ್ಣು ಮಾಡ್ತಾರೆ. ಜನಿವಾರ ಇತ್ತಂದ್ರೆ ಅವ್ರ ಪದ್ಧತಿ ಪ್ರಕಾರ ಅವ್ರು ಮಣ್ಣು ಮಾಡ್ತಾರೆ. ದಾಡಿ ಇತ್ತು ಅಂತ ತಗೊಂಡ್ರೆ ಅವ್ರ ಪದ್ಧತಿ ಪ್ರಕಾರ ಅವ್ರು ಮಣ್ಣು ಮಾಡ್ತಾರ, ಹೌದಲ್ರಿ. ಕೊಳ್ಳ ಪ್ಲಸ್ ಏನಿತ್ತಂದ್ರೆ ಕ್ರಿಶ್ಚಿಯನ್ ಅವ್ರದ್ದು ಪದ್ಧತಿ ಅವ್ರು ಮಾಡ್ತಾರೆ. ಕೊಳ್ಳಾಗ ಲಿಂಗ ಇತ್ತಂದ್ರೆ ಏಪ್ಪೋ ನಮ್ಮ ಲಿಂಗಾಯತ್ರದದ್ರಿ, ಅದು ಪೂಜೆ ಮಾಡ್ಕೊಳ್ಳಿ ಮಾಡ್ಕೊಳ್ಳಾರ್ದು ಇರಲಿ, ಕೊಳ್ಳಾಗ ಲಿಂಗ ಕಾಣತ್ತಂದ್ರೆ ಅಟ್ ಗೌರವ, ಹೌದಲ್ಲ. ಲಿಂಗಾಯತರ ಮದನ ನಮ್ಮ ಧರ್ಮದ ಪದ್ಧತಿ ಪ್ರಕಾರವಾಗಿ ಅವನ ಅಂತ್ಯ ಸಂಸ್ಕಾರ ಮಾಡಬೇಕು ಅಂತಾರ. ಇದಕ್ಕೆ ದಾಡಿನೂ ಇಲ್ಲ, ಪ್ಲಸ್ ಚಿನ್ನೂ ಇಲ್ಲ, ಕೊಳ್ಳಾಗ ಲಿಂಗನೂ ಇಲ್ಲ, ಏನು ಯಾವ ಧರ್ಮ ಕಡೆ ಮಾಡ್ಬೇಕು?
ಏನ್ರಿ ಯಾವ್ದಕ್ಕೆ ಮಾಡ್ಬೇಕ್ರಿ? ಏ ಅದಕ್ಕೇನು ಯಾವ ಧರ್ಮ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಎಳೆದು ಹೋಗಿರೋ ಕಡೆ ಘಟಕತ್ತಾರ ಆ ಪರಿಸ್ಥಿತಿ. ಅದಕ್ಕಾಗೇನೆ ಶರಣರು ಏನು ಕೆಲಸ ಮಾಡ್ತಾರ ತಗೊಂಡು ಕೇಳಿದ್ರ, ಇಲ್ಲಿ ಮಹಾದೇವ ಅಮ್ಮಗ ಹೆಂಗ ಏನ್ರಿ ಬಸವಣ್ಣ ಯಾವ ರೀತಿಯಾಗಿಂದ ತನ್ನ ಧರ್ಮವನ್ನೇ ತಿರಸ್ಕಾರ ಮಾಡಿ ಯಮ್ಮ ವೀರಶೈವ ಲಿಂಗಾಯತ ಧರ್ಮಕ್ಕೆ ಅಂತ ಬಂದು ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡಿಕೊಂಡು ಏನ್ರಿ ಲಿಂಗವನ್ನು ಕಟ್ಟಿಕೊಂಡು ನಿತ್ಯ ನಿತ್ಯ ಆರಾಧನೆ ಮಾಡ್ತಿದ್ದ.
ಶತಮಾನ 12 ಇತವ.
ಅವರು ಅವತ್ತಿನ ದಿನಮಾನದೊಳಗೆ ತನ್ನದೇ ಆಗಿರ್ತಕ್ಕಂಥ ಧರ್ಮ ಅಂತಕ್ಕಂಥ ತಿರಸ್ಕಾರ ಮಾಡಿ ಯಾವ ಧರ್ಮ ಶ್ರೇಷ್ಠ ಐತಿ, ಎಲ್ಲರನ್ನೂ ಕೂಡ ಪ್ರೀತಿಯಿಂದ ಕಾಣ್ತಕ್ಕಂಥ ಧರ್ಮ, ಎಲ್ಲರನ್ನೂ ಕೂಡ ಸಮಾನ ದೃಷ್ಟಿಯೊಳಗಿಂದ ಕಾಣ್ತಕ್ಕಂಥ ಧರ್ಮ ಈ ಭೂಮಿ ಮೇಲೆ ಯಾವ್ದೈತಿ ಅನ್ನೋದನ್ನ ಹುಡುಕ್ತಾ ಹುಡುಕ್ತಾ ಬಂದು ಕೊನೆಗೆ ವೀರಶೈವ ಲಿಂಗಾಯತ ಧರ್ಮ ಅನ್ನತಕ್ಕಂಥದ್ದನ್ನ ಒಬ್ಬ ಗುರುವಿನಿಂದ ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡಿಕೊಂಡು ತನ್ನ ಬ್ರಾಹ್ಮಣ ಧರ್ಮದ ಏನ್ರಿ ತನ್ನ ಈ ಪೂರ್ವ ಜನ್ಮದ ಏನು ಜನ್ಮ ತಾಳಿರ್ತಕ್ಕಂಥ ಮನೆತನವನ್ನೇ ತ್ಯಾಗ ಮಾಡಿ ಕೊನೆಗೆ ಏನಕ್ಕಾರ ಬಸವಣ್ಣವರ ತಗೊಂಡು ಕೇಳಿದ್ರೆ ವೀರಶೈವ ಲಿಂಗಾಯತರಿಂದ ಹಾಕ್ತಾರೆ. ಈ ಎಲ್ಲ ವಿಚಾರಧಾರೆಗಳು ಅವತ್ತಿನ ದಿನಮಾನದೊಳಗ ಅಂದ ಎಲ್ಲ ಕಡೆನೂ ಕೂಡ ಗೊತ್ತಾಗಿತ್ತು. ಯಾವಾಗಿಂದ ಮಹಾದೇವಿಗೆ ಅಂದ 7-8 ವರ್ಷ ಆಗ್ಯಾವೆ. ತಂದೆ ಗೊತ್ತಿಲ್ಲ, ತಾಯಿ ಗೊತ್ತಿಲ್ಲ, ನಿತ್ಯ ನಿತ್ಯನೂ ಕೂಡ ಗುರುವಿನಿಂದ ಮಠಕ್ಕಿಂದ ಹೋಗಬೇಕು. ಹೋಗಿ ಅಂದ ಬೇರೆ ಬಂದಿರ್ತಕ್ಕಂಥ ಜನರಿಗೆ ಗುರುಗಳಾಗಿರ್ತಕ್ಕಂಥ ಉಪದೇಶ ಮಾಡ್ತಕ್ಕಂಥದ್ದನ್ನು ಯಾವಾಗಿಂದ ಕೂತ್ಕೊಂಡು ಕೇಳಕ್ಕೆ ಕೊನೆಗೆ ಅಂದ ಗುರುಗಳಾಗಿರ್ತಕ್ಕಂಥವ್ರಿಗೆ ತಂದೆ ತಾಯಿ ಅಂದ ಹೇಳ್ತಾರೆಪ್ಪ, ಇವಳಿಗೆ 8 ವರ್ಷ ಆಗ್ಯಾವೆ, ಇವಳಿಗೆ ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡಬೇಕು, ಇವಳ ಜನ್ಮ ಅಂತಕ್ಕಂಥ ಪಾವನಗೊಳಿಸ್ಬೇಕು. ಯಾವಾಗ ಈ ಮಾತುಗಳನ್ನು ಹೇಳಿದಾಗ ಗುರುಗಳಾಗಿರ್ತಕ್ಕಂಥ ಗುರುಲಿಂಗ ದೇವರು ಏನ್ರಿ ಅವಳಿಗೆ ಹಂಗೆ ಏನ್ರಿ ಬಂದು ಕೂಡ ಲಿಂಗ ದೀಕ್ಷೆ ಮಾಡಂಗಿಲ್ಲ, ಅವಳಿಗೆ ಉಪದೇಶ ಮಾಡ್ತಾರೆ. ಈಗ ತಾನೇ ನಾನು ನಿಮಗೆ ಅಂತ ಹೇಳಿದ್ನಲ್ಲ, ಲಿಂಗ ಅಂದ್ರೆ ಏನು, ಏನ್ರಿ ಹೆಂಗೆ ಲಿಂಗ ಅನ್ನುವಂಥ ವಿಚಾರಗಳನ್ನು ನಿನ್ನಿದಿಂದಲೂ ಕೂಡ ಹೇಳಕತ್ತೀನಿ ನಾನು ನಿಮಗೆ. ಅಂತ ಲಿಂಗ ಅನ್ನತಕ್ಕಂಥ ಕೊಡಬೇಕಾಗಿತ್ತು ಅಂತಂದ್ರೆ ಆ ಲಿಂಗ ಯಾರು ಕೊಡಬೇಕು ಹೊತ್ತುಕೊಂಡದ ಕೇಳಿದ್ರ, ಏ ಇಲ್ರಿ ನಮ್ಮೂರ ದೊಡ್ಡ ಶ್ರೀಮಂತದನ ಏನ್ರಿ ಅವನೇ ಕೊಡ್ತಾನೆ ಲಿಂಗ ಹತ್ತಿಕೊಂಡಂದ್ರ ಕೊಡ್ಲಾಕ ಬರಲ್ಲ. ಯಾರಿಂದಲೂ ಕೂಡ ಈ ಲಿಂಗ ಅನ್ನತಕ್ಕಂಥದ್ದಾಗಲಿ ಮಂತ್ರ ಉಪದೇಶ ಅಂತಕ್ಕಂಥದ್ದಾಗಲಿ ಎಲ್ಲರಿಂದಲೂ ಕೂಡ ಕೊಡಕ್ಕೆ ಬರಂಗಿಲ್ಲ. ಅದು ಯಾರಿಂದ ಬರ್ತದ ತಗೊಂಡದ ಕೇಳಿದ್ರೆ ಒಬ್ಬ ಸದ್ಗುರುನಾಥನಿಂದಲೇ ನಾವು ಲಿಂಗ ದೀಕ್ಷೆ ಅಂತಕ್ಕಂಥ ಪಡ್ಕೋಬೇಕು. ಏನ್ರಿ ಒಬ್ಬ ಗುರುವಿನಿಂದಲೇ ಲಿಂಗ ದೀಕ್ಷೆ ಪಡ್ಕೋಬೇಕು. ಸ್ವತಃ ಬಸವಣ್ಣವರೇನೋ ಒಂದು ಮಾತು ಹೇಳ್ತಾರೆ, ಗುರು ಹಸ್ತದಿಂದ ಅಲ್ಲದ ಲಿಂಗವು ದರೆಯ ಕಲ್ಲೆನಿಸಿತ್ತು. ಏನ್ರಿ ಅಪ್ಪಿ ತಪ್ಪಿ ಗುರುಗಳಿಂದ ಹಸ್ತ ಮುಟ್ಟಿ ಅಂದ ಬರಲಿಲ್ಲ ತಿಳ್ಕೊಂಡಂದ್ರ, ಗುರು ಲಿಂಗ ಕೊಡ್ಲಿಲ್ಲ ತಿಳ್ಕೊಂಡಂದ್ರ, ಬೇಡ ನಾನೇ ಅಂದ ಶ್ರೀಶೈಲಕ್ಕೆ ಹೋಗಿ ಅಂದ ಬೆಳ್ಳಿ ಲಿಂಗ ತಂದೆ, ಕಾಶಿಗೆ ಹೋಗಿ ಅಂದ ಬಂಗಾರ ಲಿಂಗ ತಂದಿನ ತಂದು ನಿಂದ ನೀ ಕಟ್ಕೊಂಡ್ರ ಅದು ಎಲ್ಲೋ ಬಿದ್ದಿರ್ತಕ್ಕಂಥ ಕಲ್ಲು ಹಾಕದೆ ಹೊರತಾಗಿ ಅದು ಲಿಂಗ ಆಗಲ್ಲ.
ಸದ್ಗುರುನಾಥ ನಿಮ್ಮ ಶರೀರಕ್ಕೆ ಅಂದ್ರೆ ಸಂಸ್ಕಾರವನ್ನು ಕೊಡ್ತಾನೆ. ನಮ್ಮ ಜೀವನದೊಳಗೆ ನಾವು ಏನೇ ಪಡಿಬೇಕಾದ್ರೂ ಎಂಥ ಯಾರು ಬೇಕಂತಕೊಂಡದಕ್ಕೆ ಕೇಳಿದ್ರೆ ಒಬ್ಬ ಸದ್ಗುರುನಾಥ ಬೇಕು. ನೀವು ನಾ ಹೇಳಿದ್ನಲ್ಲ ಮೊನ್ನೆ ಏನ್ರಿ, ಒಬ್ಬ ಗುರು ಬೇಕು. ಗುರುವಿನಿಂದಲೇ ಲಿಂಗ, ಗುರುವಿನಿಂದಲೇ ಜಂಗಮ, ಗುರುವಿನಿಂದಲೇ ಪಾದೋದಕ, ಗುರುವಿನಿಂದಲೇ ಪ್ರಸಾದ, ಗುರುವಿನಿಂದಲೇ ವಿಭೂತಿ, ಗುರುವಿನಿಂದಲೇ ರುದ್ರಾಕ್ಷಿ, ಗುರುವಿನಿಂದಲೇ ಮಂತ್ರ, ಇವೆಲ್ಲ ಅಷ್ಟಾಭರಣಗಳಿಂದ ದೊರಿಬೇಕಾಗಿತ್ತು ಅಂತಂದ್ರೆ ಒಬ್ಬ ಗುರುವಿನಿಂದಲೇ ಸಿಗ್ತದೆ ಹೊರತಾಗಿ ಎಲ್ಲರಿಂದಲೂ ಕೂಡ ಸಿಗಾಕಂದ ಆಗಂಗಿಲ್ಲ. ಅದು ಎಂಥ ಗುರುನಾಥ ಬೇಕು? ಸದ್ಗುರುನಾಥ ತಗೊಂಡಂದ್ರೆ ಸಮರ್ಥನಾಗಿರ್ತಕ್ಕಂಥ ಬೇಕು. ಸಮರ್ಥನಾಗಿರ್ತಕ್ಕಂಥ ಒಬ್ಬ ಜ್ಞಾನಿಯಾಗಿರ್ಬೇಕು, ತಪಸ್ವಿ ಆಗಿರಬೇಕು. ಅಂಥ ಜ್ಞಾನಿ ತಪಸ್ವಿ ಆಗಿರ್ತಕ್ಕಂಥ ಗುರುವಿನಿಂದ ನಾವು ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡ್ಕೋಬೇಕು. ಬರೇ ಗುರು ಅಂತಂದ ಕೂಡಲೇ ನೀವು ಗುರು ಅಂದ್ರೆ ಯಾರಿಗಂತೀರಿ? ಗುರು ಅಂದ್ರೆ ಯಾರಿಗಂತೀರಿ? ಇವತ್ತಿನ ದಿನಮಾನದೊಳಗೆ ಅಂದ್ರೆ ಭಾಳ ಮಂದಿ ಗುರುಗಳಾಗ್ಯಾರ ಏನ್ರಿ. ಹೆಂಡತಿ ನಾಲ್ಕು ಗುಮ್ಮದ್ಲತ್ತಂದ್ರೆ ಕಾವಿ ಬಟ್ಟೆ ಹಾಕ್ತಾನ ಏನ್ರಿ. ಈ ಗುರುಗಳು ಭಾಳ ಮಂದಿ ಆಗ್ಯಾರ, ಮಟ್ಕ ನಂಬರ್ ಹೇಳೋ ಗುರುಗಳು. ನಾವು ಇವ್ರ ಬಗ್ಗೆ ನಾವು ಹೇಳಂಗಿಲ್ಲ. ಗುರು ಎಂಥವ ಇರಬೇಕು, ಎಂಥವನಿಂದ ಲಿಂಗ ದೀಕ್ಷೆ ಮಾಡ್ಕೋಬೇಕು, ಎಂಥವನಿಂದ ನಾವು ಉಪದೇಶ ತಗೋಬೇಕಂತ ಕೂಡ ಕೇಳಿದ್ರೆ ಎಲ್ಲರಂದ ಏನ್ರಿ ಸಂಸಾರ ಅಂತಕ್ಕಂಥ ಬಿಟ್ಟು ಏನ್ರಿ ಕಾವಿ ಬಟ್ಟೆ ಹಾಕೊಂಡು ನಾವು ಎಲ್ಲರಂದ ಮಟ್ಕ ನಂಬರ್ ಹೇಳ್ತಕ್ಕಂಥ ಗುರುಗಳ ಬಲ್ಲಿಂದ ನಾವು ಹೋಗೋದಲ್ಲ ಏನ್ರಿ. ಸದ್ಗುರುನಾಥನಾಗಿರ್ತಕ್ಕ ಸಮರ್ಥನಾಗಿರ್ಬೇಕು, ಅವ ಒಬ್ಬ ಜ್ಞಾನಿಯಾಗಿರ್ಬೇಕು. ಗುರು ಹತ್ತುಕೊಂಡ್ರೆ ಯಾರಿಗೇನ್ಬೇಕತ್ತುಕೊಂಡಂದ್ರ ಭಕ್ತನಲ್ಲಿ ಇರ್ತಕ್ಕಂಥ ಅಜ್ಞಾನವನ್ನು ಕಳೆದು ಸುಜ್ಞಾನದ ಬೆಳಕು ನೀಡ್ತಕ್ಕಂಥ ಸಾಮರ್ಥ್ಯ ಯಾವನ ಬಳಿ ಇರ್ತದಲ್ಲ ಅವನಿಗೆ ಗುರು ಅನ್ನಬೇಕೆ ಹೊರತಾಗಿ ಎಲ್ಲರೂ ಕೂಡ ಗುರು ಆಗಕ್ಕೆಂದ ಆಗಂಗಿಲ್ಲ. ಹೌದಲ್ರಿ? ನಮ್ಮಲ್ಲಿ ಇರ್ತಕ್ಕಂಥ ಅಜ್ಞಾನವನ್ನು ಕಳೀತಕ್ಕಂಥ ಸಾಮರ್ಥ್ಯ ಇರಬೇಕು. ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ಅಂತಕ್ಕಂಥ ಕತ್ತಲೆಯನ್ನು ಕಳೀತಕ್ಕಂಥ ಸಾಮರ್ಥ್ಯ ಇರಬೇಕು. ಸುಮ್ಮನೆ ಅಂದ್ರೆ ವರ್ಷಿಗೊಮ್ಮೆ ಅಂದ ಬಂದಂದ ಪಟ್ಟಿ ಮಾಡ್ಕೊಂಡು ಹೋಗೋ ಗುರುಗಳಲ್ಲ ನಾ ಹೇಳಕತ್ತೀನಿ ನಿಮ್ಗೆ. ಯಾಕಂದ್ರೆ ಗುರುಗಳು ಹತ್ತಿಕೊಂಡ್ರೆ ಒಂಥರ ಇರ್ತಾರೆ. ನಮ್ಮಲ್ಲಿ ಒಬ್ಬ ಗುರು ಬಂದಿದ್ದ ಮನೆಗೆ, ಮನೆ ಗುರುಗಳು ಹತ್ಕೊಂಡಿರ್ತಾರಲ್ಲ, ಪಾಪ ಮನೆ ಗುರುಗಳು ಹತ್ತಿಕೊಂಡು ಬಂದಿದ್ರು. ಬಂದ ಕೂಡಲೇನ ಅವ ಶಿಶಿಮಗ ಅವ ಏನು ಮಾಡ್ದ, ಎಂದು ಎಲ್ಲರೂ ಗುರು ವರ್ಷಿಗೊಮ್ಮೆ ಗುರುಗಳು ಬಂದಾರ ತಿಳ್ಕೊಂಡಂದು ಪಾಪ ಮನ್ಯಾಗಂದ ಏನ್ರಿ ಒಂದು ಹೊಸ ಜಮ್ಕನಿತ್ತು, ಒಂದು ಹೊಸ ಕಂಬಳಿತ್ತು, ಚಂದಾಗಂದ ಆ ಪೂಜೆಕ್ಕೆಂದ ಹಾಸದ. ಹಾಸಿ ಅವಾಗೆಲ್ಲ ಕಾರ್ಗಿರಿ ಏನಿದ್ದಿಲ್ಲ, ಅವಾಗೆಲ್ಲ ಕಟ್ಲದ ಮೇಲೆ ಬರ್ತಿದ್ರು, ಎತ್ತ ಕುದುರೆ ಮೇಲೆ ಬರ್ತಿದ್ರು. ಪಾಪ ಗುರುಗಳು ಬಂದಾರ ತಂದ ಪೂಜೆದೆಲ್ಲ ವ್ಯವಸ್ಥೆ ಮಾಡ್ದ. ವ್ಯವಸ್ಥೆ ಮಾಡಿ ತಾನು ಸ್ನಾನ ಮಾಡ್ದ, ಗುರುಗಳು ಸ್ನಾನ ಮಾಡಿದ್ರು. ಗುರುಗಳನ್ನು ಸ್ನಾನ ಮಾಡಿ ಗದಿಗೆ ಮ್ಯಾಗ ಕುಂತರು. ಅವನ ಶಿಷ್ಯನು ಸ್ನಾನ ಮಾಡಿ ಗುರುಗಳು ಎದುರಿಗೆ ಪೂಜೆ ಕೂತ. ಪೂಜೆ ಕುಂತ ಗುರುಗಳು ಲಿಂಗ ತೆಗೆದ್ರು, ಅವನು ಲಿಂಗ ತೆಗೆದ. ಗುರುಗಳು ಲಿಂಗಕ್ಕೆ ನೀರು ಹಾಕಿದ್ರು, ತಾನು ಲಿಂಗಕ್ಕೆ ನೀರು ಹಾಕದ. ಗುರುಗಳು ಅದಕ್ಕೆ ಲಿಂಗಕ್ಕೆ ವಿಭೂತಿ ಹಚ್ಚರು, ತಾನು ಹಚ್ಚದ. ಅವರು ಹೂವು ಪತ್ರಿ ಏರ್ಸರು, ತಾನು ಹೂವು ಪತ್ರಿ ಏರ್ಸದ. ಹೂವು ಪತ್ರಿ ಏರಿಸಿ ಊದಿನ ಕಡ್ಡಿ ಬೆಳಗದ, ಆರತಿ ಬೆಳಗದ, ಹಿಂಗೆಲ್ಲ ಬೆಳಗಿ ಇವರು ಗುರುಗಳು ಹೆಂಗೆ ಮಾಡಿದ್ರೆ ಹಂಗೆ ಮಾಡ್ದವ.
ಮಾಡ್ತಾರಿಲ್ರಿ. ನಮ್ಮಲ್ಲಿ ಒಂದು ಹುಡುಗ ತಂದು ಬಿಟ್ಟಿದ್ದು, ಯಪ್ಪ ಕೆಟ್ಟ ಉಡಾಳದೆ ಅಪ್ಪ, ಏನ್ರಿ ಕೆಟ್ಟ ಔಚರ್ಯ ಅದ, ಕೆಟ್ಟ ಓಡಾಳದ, ಸಾಕು ಸಾಕಾಗದ. ಇದಕ್ಕೆ ಏನ್ರಿ ನಿಮ್ಮ ಬಲ್ಲಿ ಇಟ್ಕೊಂಡು ಅಂದ್ರೆ ಪೂಜೆ ಪುನಸ್ಕಾರ ಕಲಿಸ್ರಿ ತಂದು ಬಿಟ್ಟು ನನ್ನ ಬಲ್ಲಿ. ಮತ್ತು ಅವು ಬರವೇ ಅಂಥವೇ ಬರ್ತಾವೆ ಮಠಗಳಿಗೆ ಏನ್ರಿ, ಮನೆಗೆ ವಜ್ಜೆ ಆಗಿದ್ದು ಪಾಪ. ಅದಕ್ಕೆ ತಂದೆ ಅಂದ ನಮ್ಮ ಬಲ್ಲಿ ಬಿಟ್ಲು. ಬಿಟ್ಟು ಕೂಡಲೇ ಆಯ್ತು ಬಿಡವ, ಇದಕ್ಕೇನ್ರ ಪೂಜೆ ಗೀಜೆ ಕಲ್ಸನ್ ತಗೋ ತಗೊಂಡು ನಾವು ಇಟ್ಕೊಂಡೆವು. ಅವ್ನಿಗೆ ಮೊದಲೇ ಹೇಳ್ದೇವಿ, ನೋಡ್ಲೇ ನಾವು ಪೂಜೆ ಕುಂತಾಗಿಂದ ಮೌನ ಇರ್ತೀವಿ ಏನ್ರಿ, ಮೌನ ಇರ್ತೀವಿ, ನಾ ಹೆಂಗೆ ಹೆಂಗೆ ಮಾಡ್ಕೋತೀನಿ ಹಂಗಂಗೆ ನೀ ಪೂಜೆ ಮಾಡ್ಕೊ. ಮಂತ್ರಗಿಂತ್ರ ಆಮೇಲೆ ಕಲಿಯಕತ್ತಿ, ಮೊದಲು ಪೂಜೆ ಹೆಂಗೆ ಮಾಡ್ಕೋಬೇಕು ಅದನ್ನು ಕಲಿ. ಹ್ಞೂ ರೀ ಮುತ್ತೇರಿ ಹತ್ತು ಅಂದು ಹೋಗಿ ಸ್ನಾನ ಮಾಡ್ಕೊಂಡು ಹೋಗಿ ಪೂಜೆ ಕೂತೇನ. ಅವನು ಬಂದು ಇದ್ರಿಗೆ ಕೂತ, ನಾನು ನೀರು ಹಾಕಿದೆ, ಅವನು ನೀರು ಹಾಕದ, ನಾನು ವಿಭೂತಿ ಹಚ್ಚಿದೆ, ಅವನು ವಿಭೂತಿ ಹಚ್ಚದ, ನಾನು ಹೂವು ಪತ್ರಿ ಏರ್ಸಿದೆ, ತಾನು ಹೂವು ಪತ್ರಿ ಏರ್ಸದ. ಇಟ್ಟೆಲ್ಲ ಆಗೋದ್ರಾಗ ಅಲ್ಲಿ ಏನಾಯಿತು, ಇದ್ರ ಸಮಯ ಇತ್ತಲ್ಲ ದೀಪ ದೀಪ ಆರ್ತು, ಗಾಳಿಗಿಂದ ಸಮಯ ಶಾಂತ ಆಯ್ತು. ಆದ ಕೂಡ ನಾನಂದೆ, ಅವ ನನಗೆ ಹೆಂಗೆ ಮಾಡ್ತೆ, ಹ್ಞೂ ಹ್ಞೂ ದೀಪ ಹಚ್ಚತ್ ನಾ ಅನ್ನಕತ್ತೀನಿ, ಅವ ಇದ್ರ ನಾ ಅಂದೆ ಹ್ಞೂ ಹತ್ನ, ಅವ ಇದ್ರ ಅವ ಹ್ಞೂ ಹ್ಞೂ ಮಾಡ. ಇದ್ರಿಗೆ ಒಂದು ಹೂವು ಇತ್ತು, ಹ್ಞೂ ಮಾಡಿದೆ, ಹೂವು ತೊಗೊಂಡು ಅದಕ್ಕೆ ತಲೆಗೆ ಹೊಡೆದು ದೀಪ ಹಚ್ಚು ಅಂದೆ. ಅಂದ ಕೂಡ ನಾವು ಆ ಕಡೆ ಈ ಕಡೆ ನೋಡೋದು ಹೂವು ಇದ್ದಿದ್ದಿಲ್ಲ, ಇದ್ರಿಗೆ ಗಂಟಿತ್ತಲ್ಲ, ಗಂಟಿತ್ತು ಹಿಂಗೆ ಮಾಡು. ಇಲ್ಲಿ ಹಡಿಮ್ಯಾಗ ಕಚ್ಚದ್ ನೋಡ್ರಿ, ಅದು ಅದು ಹುಡುಗ ಹೊಡೆದಿದ್ದೆ. ಹೆಂಗೆ ಮಾಡ್ತ? ಹಾಂ, ಪೂಜೆ ಕಲಿಸೋದು ಭಾಳ ಹೈರಾಣ ಪಾಪ. ಇವಾಗ ಗುರುಗಳಿಂದ ಹ್ಯಾಂಗೆ ಮಾಡ್ತಾನೆ, ಗದಿಗೆ ಮ್ಯಾಗ ಕುಂತಾರ ಗುರುಗಳು, ಆ ತಾನು ಅಂದ ಗದಿಗೆ ಮ್ಯಾಗ ಎದ್ರಿಗೆ ಕುಂತಾನ. ಗುರುಗಳು ಹ್ಯಾಂಗೆ ಮಾಡಿದ್ರೆ ಹಂಗೆ ತಾನು ಹಂಗೆ ಮಾಡ್ದ. ಗುರುಗಳು ನೋಡ್ರಿ, ಗುರುಗಳು ಮಂತ್ರ ಅನ್ಬೇಕಿಲ್ಲ ಚಂದಾಗೆ ಏನ್ರಿ, ಸದ್ಯೋ ಜಾತಂ ಪ್ರಬದ್ಧಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ, ಹಿಂಗೆ ಮಂತ್ರ ಅನ್ಬೇಕಿಲ್ಲ. ಗುರುಗಳು ಕೈಯಾಗ ಲಿಂಗ ಹಿಡ್ಕೊಂಡು ಇವ್ರ ಕಣ್ಣು ಕೂತದ ಜಮಖನಿ ಕಂಬಳಿ ಮೇಲೆ.